ಯಾವುದೇ ರೀತಿಯ ನೋಟಿಸ್ ಹಾಗೂ ಮಾಹಿತಿ ಕೊಡದೆ ಪರವಾನಗಿ ಇರುವ ಕಟ್ಟಡ ಹೊಡೆದು ಹಾಕಿ ದೌರ್ಜನ್ಯ. ಕೆಆರ್ಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳೂರು ಗ್ರಾಮದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿರುವ medical store, Nandini parlour, bakery ಹಾಗೂ ದಿನಸಿ ಅಂಗಡಿಗಳನ್ನು ಪಿಡಬ್ಲ್ಯೂಡಿ ಇಲಾಖೆಯ ಜಾಗವಲ್ಲದಿದ್ದರೂ ಪಿಡಬ್ಲ್ಯೂಡಿ ಇಲಾಖೆ ಸಿಬ್ಬಂದಿಗಳು ಏಕಾಏಕಿ ಕಟ್ಟಡವನ್ನ ಒಡೆದು ಹಾಕಿ ದೌರ್ಜನ್ಯ ಎಸಗುತ್ತಿದ್ದಾರೆ. ಪಿಡಬ್ಲ್ಯೂಡಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಂಜುನಾಥ್ ಅವರು ಪೊಲೀಸ್ ರಕ್ಷಣೆ ಪಡೆದು ಕಟ್ಟಡವನ್ನ ಹೊಡೆದು ಹಾಕುವ ಮೂಲಕ ನಿರುದ್ಯೋಗಿ ಯುವಕರಿಗೆ ದೌರ್ಜನ್ಯ ಎಸಗಿದ್ದಾರೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹರೀಶ್ ಪಿಡಬ್ಲ್ಯೂಡಿ ಇಲಾಖೆ ವಿರುದ್ಧ ಆರೋಪಿಸಿದರು. ನಿರುದ್ಯೋಗಿ ಯುವಕರಾದ ಭರತ್ ಹಾಗೂ ವಸಂತ್ ಕುಮಾರ್ ಅವರು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಪಂಚಾಯಿತಿಯಿಂದ ಪರವಾನಗಿ ಪಡೆದು ಕಟ್ಟಡ ನಿರ್ಮಾಣ ಮಾಡಿ ಜೀವನ ಸಾಗಿಸಲು ಬೇಕರಿ ಹಾಗೂ ಮೆಡಿಕಲ್ ಸ್ಟೋರ್ ಅಂಗಡಿಯನ್ನ ಲಕ್ಷಾಂತರ ಖರ್ಚು ಮಾಡಿ ಅಂಗಡಿ ಇಟ್ಟುಕೊಂಡಿದ್ರೆ ರಾಜಕೀಯ ಷಡ್ಯಂತ್ರದಿಂದ ಪಿಡಬ್ಲ್ಯೂಡಿ ಇಲಾಖೆಯ ಜಾಗವಲ್ಲದಿದ್ರೂ ಏಕಾಏಕಿ ಕಟ್ಟಡವನ್ನ ಹೊಡೆದು ಹಾಕಿದ್ದಾರೆ. ನೊಂದ ಯುವಕರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ತಾಲೂಕಿನಲ್ಲಿ ಅಕ್ರಮವಾಗಿ ಎಷ್ಟೋ ಕಟ್ಟಡಗಳು, ಮಳಿಗೆಗಳು, ಮನೆಗಳು ನಿರ್ಮಾಣವಾಗಿ ಪ್ರಭಾವಿಗಳು ಅಕ್ರಮವಾಗಿ ಕಟ್ಟಿರುವ ಕಟ್ಟಡಗಳನ್ನು ಹೊಡೆದುರುಳಿಸಬೇಕು. ಕಾನೂನು ಬಾಹಿರವಾಗಿದ್ರೆ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ನಂತರ ಕ್ರಮ ಕೈಗೊಳ್ಳಬಹುದಿತ್ತು ಅಥವಾ 7 ದಿನಗಳ ಮುಂಚೆ ನೋಟಿಸ್ ಕಳಿಸಬಹುದಿತ್ತು. ಪಿಡಬ್ಲ್ಯೂಡಿ ಇಲಾಖೆಯ ಮುಖ್ಯಸ್ಥರು ನಮಗೆ ದಯವಿಟ್ಟು ನ್ಯಾಯ ಕೊಡಿಸಿ ಎಂದು ತಮ್ಮ ಅಳಲನ್ನ ಸುದ್ದಿಗಾರರೊಂದಿಗೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ಯುವ ಕುರುಬ ಸಂಘದ ಅಧ್ಯಕ್ಷ ನಿಂಗೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಗಾಯತ್ರಿ ರೇವಣ್ಣ ಲೋಕೇಶ್, ರೇಖಾ ಲೋಕೇಶ್, ಮಹೇಶ್ ನಾಯಕ್, ನರ್ಸ ನಾಯಕ್, ರವಿ, ಪ್ರದೀಪ್, ಕರಿಯಪ್ಪ, ರಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆರ್ಡರ್ ಕೊಟ್ಟಿದ್ದಾರೆ, ಆರ್ಡರ್ ಕಾಪಿ ಆದ್ರೂ ಕೊಡೋದು ಕೊಡ್ತಾ ಇಲ್ಲ. ಅನ್ಯಾಯವಾಗಿ ಹೊಡೆದಾಕ್ತಿದ್ದಾರೆ. ಆರ್ಡರ್ ಕಾಪಿ ಕೊಡ್ತಾ ಇಲ್ಲ, ಇನ್ನೊಂದು ಕೊಡ್ತಾ ಇಲ್ಲ. ಜನ ಕೇಳಕ್ ಬರೋ ಜನ ಹೊಡಿತಾವ್ರೆ. ಯಾವ ಇದು ಏನು ಅಂತ ಗೊತ್ತಾಯ್ತಲ್ಲ. ಪೊಲೀಸರು ಬಂದು ನಿಂತು.
ನನಗೆ ಸಂಬಂಧಪಟ್ಟಂತ ಇಲಾಖೆಯವರು ಇದನ್ನು ತೆರವುಗೊಳಿಸ್ತೀವಿ, ರಕ್ಷಣೆ ಕೊಡಬೇಕು ಅಂತ ನಮಗೆ ಲೆಟರ್ ಕೊಟ್ಟಿದ್ದಾರೆ. ರಕ್ಷಣೆ ಸಂಬಂಧ ನಾವು ಬಂದಿದ್ದೀವಿ. ನಿಮ್ಮದು ಏನು ಸಮಸ್ಯೆ ಐತೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೊತೆ ನೀವು ಚರ್ಚೆ ಮಾಡಿ, ನಮ್ಮದು ಅಭ್ಯಂತರ ಇಲ್ಲ.
ಅವ್ನು ಯಾವನ ರಘು ಹೇಳ್ಬಿಟ್ಟ, ಇನ್ನೊಂದು ಕೇಳ್ಬಿಟ್ಟ. ನಿಮ್ಮ
<laughs>
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ಹೋಬಳಿ ಕೇಂದ್ರದಲ್ಲಿ ದಿನಾಂಕ 27/12/2023ನೇ ಇಸ್ವಿ ದಿವಸ ಲೀಗಲ್ಲಾಗಿ ಕಾನೂನಾತ್ಮಕವಾಗಿ ಪಂಚಾಯತಿಲಿ ರೆಜುಲೇಷನ್ ಮಾಡಿಕೊಂಡು ಸರ್ವಮತದಿಂದ ಅಂಗೀಕರಿಸಿ ಅವ್ರ ಅಂಗಡಿಗೆ ಮಳಿಗೆ ತಗೊಂಡು ಅವ್ರ ತೆರಿಗೆ ಏನು ಕಟ್ಟಬೇಕಾಯ್ತು ಸರ್ಕಾರಕ್ಕೆಲ್ಲ ತೆರಿಗೆ ಕಟ್ಟಿ ಒಂದು ನಿರುದ್ಯೋಗಿ ಸಮಸ್ಯೆ, ನಿರುದ್ಯೋಗಿಗಳು ಇವತ್ತು ಏನೋ ಒಂದು ಉದ್ಯೋಗ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಪಂಚಾಯತಿಯಲ್ಲಿ ಕೇಳಿಕೊಂಡು ಇವತ್ತು ಪಂಚಾಯತಿ ಪರ್ಮಿಷನ್ ತಗೊಂಡು ಒಂದು ಮಳಿಗೆ ಮಾಡಿಕೊಂಡು ಅವರು ಒಂದು ಜೀವನ ಉಪಯೋಗ ಮಾಡ್ಕೊಂಡಿದ್ರು. ಅದು PW ರಸ್ತೆನೇ ಆಗಿರ್ಬೋದು, ಅದು ಕೆಡೋಕೆ ಬಂದಾಗ ಗೊತ್ತಾಯಿತು PW ರಸ್ತೆನೇ ಅಂತ. ಪಂಚಾಯತಿಗೆ ನೋಟಿಸ್ ಕೊಟ್ಟು ನೀವು ಹೆಂಗೆ ನಮ್ಮ ಒಂದು ಸ್ವತ್ತಿಗೆ ನಮ್ಮ ರಸ್ತೆಗೆ ಹೆಂಗೆ ಪರ್ಮಿಷನ್ ಕೊಟ್ಟರು ಅಂತ ಪಂಚಾಯತಿ ಅವ್ರ ಲೀಗೆ ಇದು ಮಾಡಿಕೊಂಡು ಆಮೇಲೆ ಇವ್ರಿಗೆ ನಾವು ಏನು ಮಾಲೀಕರು ಯಾರಿಗೆ ಕೊಟ್ಟಿದ್ರು ಅವ್ರಿಗೆ ನೋಟಿಸ್ ಕೊಟ್ಟು ಒಂದು 15 ದಿವಸ ಗಡುವು ಕೊಟ್ಟು ಅಷ್ಟರೊಳಗಡೆ ನೀವು ತೆರವುಗೊಳಿಸ್ಕೊಳ್ಳಿ, ಇಲ್ಲ ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳ್ಬೋದಾಗಿತ್ತು. ಇವಾಗ ಇಲ್ಲಿ ಇವರೆಲ್ಲ ಅವತ್ತು ನಡ್ಕೊಂಡಂಥ ರೀತಿ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಏನು ಅವತ್ತೆಲ್ಲ ನ್ಯೂಸ್ ಮಾಡಿ.
ಹರೀಶ ಅಂತ ಅಕ್ಕಿಹೆಬ್ಬಾಳು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದೀನಿ. ಈಗ ನಮ್ಮೂರಲ್ಲಿ ನಾನು ಎರಡು ಮಳಿಗೆಗಳನ್ನ ಕೊಟ್ಟಿದ್ದೆ. ಅದು ಹಾಸ್ಪಿಟಲ್ ಮುಂಭಾಗದಲ್ಲಿ ಒಂದು ನಂದಿನಿ ಡೈರಿ ಮತ್ತು ಇನ್ನೊಂದು ಮೆಡಿಕಲ್ ಸ್ಟೋರ್ಗೆ ಅಂದ್ಬಿಟ್ಟು ಅನುಮತಿ ಕೊಟ್ಟಿದ್ವು. ಅದೇ ರೀತಿ ಅನುಮತಿ ಕೊಟ್ಟಿದ್ದು ಯಾರಪ್ಪ ಅಂದ್ರೆ ನಮ್ಮ ಹಿಂದಿನ ಅಧ್ಯಕ್ಷರು ನಾಗೇಶ್ವರಿ ಅಂದ್ಬಿಟ್ಟು ಅನುಮತಿ ಕೊಟ್ಟಿದ್ದರು. ಅದ್ರ ಪ್ರಕಾರವಾಗಿ ನಾನು ಈಗ ಹೊಸದಾಗಿ ಆಯ್ಕೆಯಾಗಿ ನಾನು ಲೈಸೆನ್ಸ್ಗಳನ್ನ ಕೊಟ್ಟಿದ್ದೆ ಅವರಿಗೆ. ಅದ್ರ ಪ್ರಕಾರ ಅದು ಸರಿ ಇಲ್ಲ ಅಂತ ಅಂದ್ಬಿಟ್ಟು PW department ಆದಂಥ ಇಂಜಿನಿಯರ್ AW ಅವರು ಶ್ರೀ ಮಂಜುನಾಥನವರು ಬಂದು ಏಕಾಏಕಿ 27/12/23 ಬಂದು 11 ಗಂಟೆ ಸಮಯದಲ್ಲಿ ಬಂದು ಏಕಾಏಕಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಡೆಮಾಲಿಷ್ ಮಾಡಿಬಿಟ್ರು. ನಾವು ಕಾರಣ ಕೇಳ್ದೋ ಅದಕ್ಕೆ, ಸರ್ ಇದನ್ನ ಹೊಡಿಯೋಕ್ಕೆ ನಿಮಗೆ ಏನು ಇದಿದೆ, DC ಆಗಲಿ ಮತ್ತು ಯಾರು ನಿಮಗೆ ಅನುಮತಿ ನೀಡಿದ್ದಾರೆ ಅದು ದಯವಿಟ್ಟು ನೀವು ಕೊಡಿ ಅಂತ ಕೇಳಿದ್ರೆ ಯಾವುದೇ ರೀತಿ ಕೊಡ್ದೇನೆ ಪೊಲೀಸ್ ದೌರ್ಜನ್ಯನ ಬಳಸಿ ಅದನ್ನು ನಮಗೆ ಮೆಡಿಕಲ್ ಸ್ಟೋರು ಮತ್ತು ನಂದಿನಿ ಮಳಿಗೆಗಳನ್ನ ಏಕಾಏಕಿ ಹೊಡೆದಾಕಿದ್ದಾರೆ. ಅದಕ್ಕೆ ನಾವು ಕಾರಣ ಕೇಳಕ್ಕೆ ಹೋಗಿದ್ದಕ್ಕೆ ಇದಕ್ಕೆ ಎಲ್ಲ DC ಅವರಿಂದ ಆದೇಶ ಆಗಿದೆ, ಹಂಗಾಗಿ ನಾವು ಏನು ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಾಹಿತಿ ಕೇಳಿದ್ರು. ಅದೇ ಪ್ರಕಾರ ನಾವು ಬೆಳಗ್ಗೆಯನ್ನು ಬಂದು ಅದೇ ರೀತಿ ನಿಮಗೆ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಕೊಡಿ ಅಂತ ಕೇಳಿದ್ರು ಸರ್. ಅದಕ್ಕೆ ಅವ್ರ ಹತ್ರ ಯಾವುದೇ ರೀತಿ ಉತ್ತರಗಳು ಇರಲಿಲ್ಲ ಸರ್. ಹಾಗಾಗಿ ನಾವು ಪಂಚಾಯತಿ ಅಧ್ಯಕ್ಷ ಆಗಿದ್ದೀನಿ ಸರ್. ಅವರು ನಮ್ಮ ಪಂಚಾಯತಿಗೆ ಆಗಲಿ ಮತ್ತು ನಮ್ಮ PDO ಅಧಿಕಾರಿಗಳಿಗೆ ಆಗಲಿ ಯಾವುದೇ ರೀತಿ ಮಾಹಿತಿಯನ್ನು ಕೊಟ್ಟಿಲ್ಲ. ಇದಾಗಿ ಅವರ ಅಧಿಕಾರದ ದೌರ್ಜನ್ಯನ ಬಳಸಿ ನಮಗೆ ಈ ಕೆಲವು ಅದೇ ನಂದಿನಿ ಮೆಡಿಕಲ್ ಪಾಪ ಅವರು ತೀರಾ ಬಡವರು, ದಿನನಿತ್ಯ ಜೀವನಕ್ಕೋಸ್ಕರ ಒಂದು ನಂದಿನಿ ಮೆಡಿಕಲ್ ಇಟ್ಕೊಂಡಿದ್ರು, ಇನ್ನು ನಂದಿನಿ ಪಾರ್ಲರ್ನ. ಇನ್ನೊಬ್ರು ವಸಂತ್ ಕುಮಾರ್ ಅಂದ್ಬಿಟ್ಟು ಅವರು ಅಷ್ಟೇ ಒಂದು ಮೆಡಿಕಲ್ ಸರ್. ನಾವು ಯಾವುದಕ್ಕೆ ಕೆಟ್ಟದಕ್ಕೋಸ್ಕರ ನಾವು ಕೊಟ್ಟಿರಲಿಲ್ಲ ಪಂಚಾಯತಿ ಲೈಸೆನ್ಸ್. ಅದನ್ನು ಯಾವುದೋ ಬೇರೆ ದುರುದ್ದೇಶ ಇಟ್ಕೊಂಡು ಆ ಮಳಿಗೆಗಳನ್ನ ಒಡ್ಸಾಕಿ ದಿನಾಂಕ ಎಷ್ಟು ಡೇಟ್ 27/12 11 ಗಂಟೆ ಸಮಯದಲ್ಲಿ ಹೊಡೆದಾಕಿರ್ತಾರೆ ಸರ್. ಅದಕ್ಕೆ ನಾವು ಹೇಳ್ತಾ ಇರೋದು ಏನಪ್ಪಾ ಅಂತ ಅಂದ್ರೆ, ಇದು ಅತಿಕ್ರಮವಾಗಿ ಹೊಡೆದಾಕಿರೋದ್ರಿಂದ AW Shri Manjunath ಅವರೇ ನಿಂತು ಅದನ್ನ ಯಾವ ಜಾಗದಲ್ಲಿ ನಾವು ನಿರ್ಮಿಸ್ಕೊಟ್ಟಿದ್ದೋ ಅದನ್ನ ಅವರೇ ನಿರ್ಮಿಸಿದ್ದೋ ಅದೇ ಜಾಗದಲ್ಲಿ ಬಂದು ಅವ್ರು ನಿರ್ಮಿಸ್ಕೊಡ್ಬೇಕು. ಇಲ್ಲ ಅಂತ ಅಂದ್ರೆ ಸರ್ ನಾವು ಅವ್ರಿಗೆ 10 ದಿನ
ಸ್ಟೋರ್ ಮಾಡೋದಕ್ಕೆ ಅಂದ್ಬಿಟ್ಟು RCC building ಮಾಡಿದ್ವಿ. ಪಂಚಾಯತಿಯಿಂದ ಸೇಮ್ ರೆಸಲ್ಯೂಷನ್ನು ಮತ್ತು ಅಗ್ರಿಮೆಂಟು ಮಾಡಿಕೊಟ್ಟು 19 ಜನ ಮೆಂಬರು ಸೈನ್ ಹಾಕ್ಕೊಟ್ಟಿದ್ದಾರೆ. ಅದರಂತೆ ಬಾಡಿಗೆ ಕರಾರು 7 ವರ್ಷ 1,000 ಬಾಡಿಗೆ ಅಂತ ಫಿಕ್ಸ್ ಮಾಡಿದರು. ಅದರಂತೆ ಮಳಿಗೆ ನಾನು ಬೇಗ ಮುಗಿಸ್ದೆ. ನಾನು ಕಟ್ಟಾದ್ಮೇಲೆ ಆಮೇಲೆ ಅನಂತರ ಇವ್ರು ಕಟ್ಟಿದ್ರು. ಇವರು ಬೇಗ ಓಪನ್ ಮಾಡಿಕೊಂಡ್ರು. ನಾವು ಮೆಡಿಕಲ್ ಸ್ಟೋರ್ ಆಗಿರೋದ್ರಿಂದ ನಮಗೆ NOC electricity ಎಲ್ಲ ಬೇಕಾಗಿತ್ತು. ಇವರು ನಂದಿನಿ ಡೈರಿ ಇವ್ರು ಆಲ್ರೆಡಿ ನಡೆಸ್ತಾ ಇದ್ರು, ನಾವಿನ್ನೂ ಓಪನ್ ಮಾಡಿರಲಿಲ್ಲ. ನಾವು NOC ಲೈಸೆನ್ಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಬಂದು ಏಕಾಏಕಿ ಡೆಮಾಲಿಷ್ ಮಾಡಿಬಿಟ್ರು. ನಮಗೇನು ಇದೇ ಇಲ್ಲ, ಇಂಟಿಮೇಷನು ಇಲ್ಲ, ಏನು ಕೊಡಲಿಲ್ಲ, ಪಂಚಾಯತಿಯವ್ರಿಗೂ ಕೊಡಲಿಲ್ಲ. ಪಂಚಾಯತಿ ಅಧ್ಯಕ್ಷರು ಬಂದು ಎದುರುಗಡೆ ನಿಂತ್ಕೊಂಡು ಏನಿದೆ ನಿಮ್ಮ ಹತ್ರ ಕೊಡಿ ಅಂತ ಅವರು ಕೇಳಿದ್ರು, ನಾವು ಕೇಳಿದ್ವಿ. ಎಷ್ಟೇ ಗೋಕರ್ ಕೇಳಿದ್ರು ಅವರು ನಮ್ಮ ಮಾತಿಗೆ ಬೆಲೆನೇ ಕೊಡಲಿಲ್ಲ. ಆರಕ್ಷಕರ ಠಾಣೆ ಅವ್ರ ಕಡೆಯಿಂದ ಬಂದು ಪೊಲೀಸ್ ಫೋರ್ಸಿಂದ ಬಂದು ಏಕಾಏಕಿ ಡೆಮಾಲಿಷ್ ಮಾಡಿಬಿಟ್ರು. ನಾವು ನಮ್ಮ ಹೆಂಡತಿ ಮಕ್ಕಳು ಒಡವೆ ಎಲ್ಲ ಅಡ ಮಡಗಿ ಅವ್ರ ಇವ್ರ ಹತ್ರ ಸಾಲ ಇಸ್ಕೊಂಬಂದು 5% ಬಡ್ಡಿ ಇಸ್ಕೊಂಬಂದು ನಾನು 6-7 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀನಿ ಅಲ್ಲಿ. ನನ್ಗೆ ಏನು ಮಾಡೋದು ಈಗ ಅಂತಲೇ ನನಗೆ ತೋಚ್ತಾ ಇಲ್ಲ ಸರ್, ಏನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ.
ಮೆಟೀರಿಯಲ್
ಒಳಗಡೆ ಒಂದು ಫ್ರಿಡ್ಜ್ ಇತ್ತು ಸರ್, ರ್ಯಾಕ್ಗಳಿತ್ತು. ನೆಕ್ಸ್ಟ್ ಈಗ ಧನುರ್ಮಾಸದಲ್ಲಿ ಓಪನ್ ಮಾಡೋದು ಬೇಡ, ಇವ್ರು ಅಷ್ಟೊತ್ತಿಗೆ ಕೊಡ್ತಾರೆ ಅಂತ ನಾನು ವೆಯ್ಟಿಂಗಲ್ಲಿದ್ದೆ. ಅಧ್ಯಕ್ಷರು ಕೊಡ್ತಾರೆ, ಮಾಡಿಸ್ಕೊಡ್ಬೋದು ಅಂದ್ಬಿಟ್ಟು. ಎಲ್ಲ ಒಳಗಡೆ ಒಂದು ಫ್ರಿಡ್ಜು, ರ್ಯಾಕು ತಗೊಳ್ಳೋಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ.
ತಗೊಳಕ್ಕೆ
ಅಟ್ಲೀಸ್ಟ್ ಮಳಿಗೆ ಹತ್ರನೇ ನಮ್ಮನ್ನ ಸೇರಿಸ್ಲಿಲ್ಲ ಸರ್. ಮಳಿಗೆ ಹತ್ರ ನಾವು ಕಟ್ಟಿರೋ ಮಳಿಗೆ ಹತ್ರನೇ ನಮ್ಮನ್ನ ಬಿಡಲಿಲ್ಲ. ಎಲ್ಲ ಒಳಗಡೆ ಎಲ್ಲ ಮೆಟೀರಿಯಲ್ ಎಲ್ಲ ಹೊಂಟೋಯ್ತು ಸರ್ ಒಂದು. ಹಾಂ, ಮತ್ತೆ ವಸಂತ್ ಕುಮಾರ್ ಅಂತ.
ಹೆಸರು ಸರ್, ಅದು ಹೊಡಿಬೇಕಾದ್ರೆ ಪೊಲೀಸ್ನವರು ಮತ್ತು AW ಎಲ್ಲ ಇದ್ರಾ?
ಹೌದು ಸರ್, ಪೊಲೀಸ್ನವರು, circle inspector Jagadish, sub inspector Subbaiah sir, ಮತ್ತು ಸುಮಾರು ASI Kumar sir, ಎಲ್ಲ ಪ್ರತಿಯೊಂದು ಪೊಲೀಸ್ ಫೋರ್ಸೇ ಇತ್ತು ಸರ್. ಅಲ್ಲಿ ಒಂದು 35 ಜನ ಪೊಲೀಸ್ ಬಂದಿರು, ಲೇಡಿ ಪೊಲೀಸ್ ಒಂದು 4 ಜನ ಇದ್ರು. ನಮ್ಮನ್ನ ಮಳಿಗೆ ಹತ್ರನೇ ಹೋಗ್ಬಿಡ್ತಾ ಇಲ್ಲ. ಅದು ನಮ್ಗೆ ಲೈಸೆನ್ಸ್ ಕೊಡಬೇಕು ಮತ್ತು NOC ಕೊಡಬೇಕು ಅಂತ ಗ್ರಾಮ ಸಭೆಯಲ್ಲೂ ಕೂಡ ತೀರ್ಮಾನ ಆಗಿತ್ತು ಸರ್.
ಸರ್, ಇವಾಗ ನೀವು MLA ಏನಾದ್ರು ಮಾಹಿತಿಯನ್ನು ಕೊಟ್ಟಿದ್ರಾ ಈ ವಿಚಾರದಲ್ಲಿ?
ಸರ್, MLA ಅವ್ರಿಗೆ ತಿಳಿಸಿದ್ದೀನಿ ಸರ್.
ಅಲ್ಲ, ಇವಾಗಲ್ಲ, ಅದಕ್ಕಿಂತ ಮುಂಚೆ ನಿಮ್ಗೆ ಒಂದು ಮುಂಚೆ ಏನಾದ್ರು ಮಾಹಿತಿ ಇತ್ತಾ ಹೊಡಿತಾರೆ ಅಂತ ಬಿಲ್ಡಿಂಗ?
ಆ ಬಿಲ್ಡಿಂಗ್ ಹೊಡಿತಾರೆ ಅಂತ ತಿಳಿಸಿಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ.
ಅವ್ರ ಮಾಹಿತಿ ಇಲ್ವಾ?
ಹಾಂ ಹಾಂ, ನಿನ್ನೆ ನಮಗೆ ಗೊತ್ತಿಲ್ಲ. MLA ಅವ್ರಿಗೆ ಸರ್, ನಮಗೆ ನೋಟಿಸೇ ಕೊಟ್ಟಿಲ್ಲ ಸರ್. ಸರ್, ನಮಗೆ ನೋಟಿಸ್ ಕೊಟ್ಟಿಲ್ಲ.
ನಾನು ತಾಲೂಕಿನ SC JDSನ ಅಧ್ಯಕ್ಷ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಾವು ಯಾವುದೇ ಯಾರದ ವ್ಯಕ್ತಿ ಪರ ಇಲ್ಲಿ ಮಾತಾಡಕ್ಕೆ ಬಂದಿಲ್ಲ. ಅನ್ಯಾಯ ಆಗಿದೆ, ಸಾಮಾಜಿಕ ನ್ಯಾಯನ ಕೇಳಕ್ಕೆ ಬಂದಿದ್ವಿ. ಪ್ರತಿಯೊಬ್ಬ ವ್ಯಕ್ತಿಗೂ ಬದುಕುವಂಥ ಹಕ್ಕಿದೆ. ಇಲ್ಲಿ ಯಾವುದೇ ರೀತಿ ದೌರ್ಜನ್ಯವಾಗಿ ಮಾತಾಡಕ್ಕೆ ನಾವು ಬಂದಿಲ್ಲ. ನಮಗೆ ಎಲ್ಲರೂ ಬೇಕು, ಸಮಾಜದೊಳಗೆ ಎಲ್ಲರೂ ಬದುಕಬೇಕು, ಸಮಾನತೆ ಬೇಕು. ಸಮಾನತೆ ಎಲ್ಲಿದೆ? ಸಮಾನತೆ ಎಲ್ಲಿದೆ ಹೇಳಿ? ಏಕಾಏಕಿ ಯಾರಿಗೂ ಪಂಚಾಯತಿಗೆ ನೋಟಿಸ್ ಕೊಡದೆ ಅವರೇ.
ಹೋಬಳಿಯಲ್ಲಿ ಈಗ ನಡೆದಿರೋ ಘಟನೆ ಭಾಳ ಬೇಜಾರಾಗ್ತಾ ಇದೆ. ಏನೇ ಆದ್ರೂ ಕಾನೂನು ರೀತಿಗೆ ಅವರು ಮಾಡಿದ್ದಾರೆ ಅಂದರೆ ಕಾನೂನು ರೀತಿಯಾಗಿ ತೋರಿಸ್ಕೊಡ್ಲಿ. ನೋಟಿಸ್ ಕೊಟ್ಟಿದ್ದಾರಾ ಅಥವಾ 7 ದಿನ ಗಡುವು ಕೊಟ್ಟಿದ್ದಾರಾ? ಅದೇನು ಮಾಡಿಲ್ಲ ಅಂದಮೇಲೆ ಏಕಾಏಕಿ ಹೊಡೆಯೋ ರೈಟ್ಸ್ ಅವ್ರಿಗೂ ಇರಲಿಲ್ಲ. ಅದೇನು ಮಾಡಿದ್ದಾರೆ ಅವರು ನಮಗೆ ಬಂದು ನಮಗೆ 10 ದಿನ ಗಡುವು ಕೊಟ್ಟಿದ್ದಾರೆ. ಈಗ ಹರೀಶ್ ಅವರು ಅಧ್ಯಕ್ಷರು ಅವ್ರ ಮಾತಿಗೂ ಬೆಲೆ ಇಲ್ದಾನೆ ಅಲ್ಲಿ ಅವ್ರನ್ನೂ ಪಟ್ಟು ಹಿಡಿದು ನೂಕ ಮಟ್ಟಿಗೆ ಮಾಡಿದಂದ್ರೆ ಅಲ್ಲಿಗೆ ಪಂಚಾಯತಿ ಎಲೆಕ್ಷನ್ ಯಾಕೆ ಮಾಡಬೇಕು, ಸದಸ್ಯರು ಅಂತ ಯಾಕೆ ಮಾಡಬೇಕು? AW ಅಧಿಕಾರಿಗಳು ಇವ್ರದ್ದೇ ಅಧಿಕಾರ ಆಗೋದಾಗಿದ್ರೆ ಪಂಚಾಯತಿ ಎಲೆಕ್ಷನ್ ಅಂತ ಯಾಕೆ ಮಾಡಬೇಕು? ಪಂಚಾಯತಿಯವ್ರಿಗೆ ಯಾಕೆ ಅಧಿಕಾರ ಕೊಡಬೇಕಾಯ್ತು? PDO ಏನು ಮಾಡ್ತಿದ್ರು? ಅಲ್ಲಿಗ ಅಧ್ಯಕ್ಷರು ಸದಸ್ಯರಿಂದನೂ ಎಲ್ಲ ಪರ್ಮಿಷನ್ ಇಂದನೂ ಕೊಟ್ಟು ಅವರು ಮಾಡಿರೋದಕ್ಕೆ ಏನು ಬೆಲೆ ಉಳ್ಕತ್ತು? ಈಗ ಎಲ್ಲೂ ಇಲ್ವಾ? AW ಇಂದ ಯಾರು ಅಕ್ರಮವಾಗಿ ಏನು ಮಾಡೇ ಇಲ್ವಾ? ತೋರಿಸ್ಕೊ ಆಯ್ತು. ಏನೋ ಎಲ್ಲ ಹಂಗೆ ನಡೀತಾ ಇದೆಯಾ? ಸರ್ಕಾರ ಎಲ್ಲ ಹಂಗೆ ನಡೆಸ್ತಾ ಇದೆಯಾ? ತೋರಿಸ್ಕೊಡ್ಲಿ. ಆಗ ಇದೊಂದು ಮಾತ್ರ ಬಡವ ಪಾಪ ಸಂಘದಲ್ಲಿ ಸಂಸ್ಥೆಯಲ್ಲಿ ದುಡ್ಡೇ.
ಈಗ ಒಬ್ಬ ಅಧಿಕಾರಿಗಳಾದಂಥವರು ಯಾವುದೇ ಒಂದು ಮಳಿಗೆನೇ ಆಗಲಿ, ಯಾವುದೇ ಒಂದು ಇದನ್ನು ಡೆಮಿಲಿಸ್ ಮಾಡಬೇಕಾದ್ರೆ ಪ್ರಥಮ ಪ್ರಜೆ ಅಧ್ಯಕ್ಷರು ಯಾರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಮೆಂಬರ್ಗಳು ಅವರೆಲ್ರಿಗೂ ಸಹ ಅವರು ಸೂಚನೆನ ಕೊಡಬೇಕಾಗ್ತದೆ. ಸೊ ಒಂದು ಅವರು 7 ದಿನನೋ ಮತ್ತು 8 10 ದಿನ ಅಂತ ಸೂಚನೆ ಕೊಟ್ಟು ಅವ್ರಿಗೆ ಕೊಡಬೇಕದು, ಅದನ್ನು ಅವರು ಕೊಟ್ಟಿಲ್ಲ. ಅದೇ ರೀತಿ ಮತ್ತು ನಮ್ಮ ಏನು ಪಾಪ ಮಳಿಗೆನ ಪಡೆದಿರ್ತಕ್ಕಂಥ ಭರತ್ ಆಗಿರ್ಬೋದು ಮತ್ತು ವಸಂತ್ ಕುಮಾರ್ ಆಗಿರ್ಬೋದು, ಅವ್ರಿಗೂ ಸಹ ಸೂಚನೆ ಕೊಟ್ಟಿಲ್ಲ. ಸಪೋಸ್ ಅವ್ರು ಸಿಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಮಳಿಗೆಗೆ ಹೋಗಿ ಅಂಟಿಸಿ ಆ ಫೋಟೋನಾರ ತೊಗೊಂಡು ಅವ್ರು ಮಾಡಬೇಕಾಗುತ್ತೆ. ಅದು ಯಾವುದನ್ನು ಮಾಡ್ದೇನೆ ಏಕಾಏಕಿ ಇವರು ದೌರ್ಜನ್ಯದಲ್ಲಿ ಈ ಇಂಜಿನಿಯರು ಪರ್ಟಿಕ್ಯುಲರ್ ಮಾಡಿರೋದೇ ಅವ್ರ ಇಂಜಿನಿಯರು. ಆ ಇಂಜಿನಿಯರ್ ಮೇಲೆ ದಯವಿಟ್ಟು ನಾವು ಆ್ಯಕ್ಷನ್ ತಗೋಬೇಕಾಗ್ತದೆ.
ತಾಯಿ ತಾಯೇ ಕೂಲಿ ಮಾಡಿ ಕೊಟ್ಟಿರೋದು ತಾಯಿದು. ಕೂಲಿ ಮಾಡಿ.